ಶ್ರೀರಾಮ್, ಜೈ ಶ್ರೀರಾಮ್. ಇವತ್ತಿನ ಈ ಪ್ರತಿಭಟನೆಯ ವೇದಿಕೆಯ ಮೇಲೆ ಸಾನ್ನಿಧ್ಯವನ್ನು ವಹಿಸಿದಂಥ ಪರಂ ಪೂಜನೀಯ ಎಲ್ಲ ಸಾಧು ಸಂತರು, ಮಠಾಧೀಶವರ ಪಾದಾರವಿಂದಗಳಲ್ಲಿ ಶಿರಸಾಷ್ಟಾಂಗ ದಂಡವತಗಳನ್ನು ಸಲ್ಲಿಸುತ್ತಾ, ನಮ್ಮ ಜನಪ್ರಿಯ ಲೋಕಸಭಾ ಸದಸ್ಯರಾದ ಸನ್ಮಾನನೀಯ PC ಗದ್ದಿಗೌಡರವರೇ, ಜಿಲ್ಲಾ ಅಧ್ಯಕ್ಷರಾದಂಥ ಶಾಂತಗೌಡರೇ, ವೇದಿಕೆ ಮೇಲೆ ಉಪಸ್ಥಿತರಿದ್ದಂಥ ಎಲ್ಲ ಹಾಜಿ ಮಾಜಿ ಶಾಸಕರೇ, ಪದಾಧಿಕಾರಿಗಳೇ, ಶ್ರದ್ಧೆಯ ಮಾತಾ ಭಗಿನಿಯರೇ, ಕಾರ್ಯಕರ್ತರೇ, ರೈತ ಬಂಧುಗಳೇ, ಪತ್ರಕರ್ತ ಬಂಧುಗಳೇ, ಈ ವಕ್ಫ್ ಬೋರ್ಡು ತಿದ್ದುಪಡಿ ಆಗಬೇಕು ಅನ್ನತಕ್ಕಂಥ ಮಾತುಗಳನ್ನು ಹೇಳ್ತಾ ಇದ್ದಾರೆ. ನನಗೆ ತಿದ್ದುಪಡಿಯ ಮೇಲೆ ವಿಶ್ವಾಸ ಇಲ್ಲ. ಈ ಬೋರ್ಡನ್ನೇ ರದ್ದು ಮಾಡಬೇಕು. ಬೋರ್ಡದ ಅವಶ್ಯಕತೆ ಏನಿದೆ? ಯಾರನ್ನು ಓಲೈಸುವ ಸಲುವಾಗಿ ಇದು ಬೋರ್ಡ್ ಮಾಡಿರಿ ನೀವು?
ಕೇವಲ ಒಂದು ಧರ್ಮದ ಸಮಾಜದ ಜನರನ್ನು ಓಲೈಸುವ ಸಲುವಾಗಿ ಆಗಿದ್ದಿದ್ದು ಬೋರ್ಡು. ಪತ್ರಿಕಾ ಭವನ ನಿಮ್ಮ ಹೆಸರಲ್ಲೇ ಐತೋ ಅಥವಾ ವಕ್ಫ್ ಬೋರ್ಡ್ಲೇ ಆಗಿದ್ದದು ದಯವಿಟ್ಟು ನೋಡ್ಕೋರಿ. ಯಾಕಂದ್ರೆ ಆ ಜಮೀರ್ ಹೇಳಿಬಿಟ್ಟಿದ್ದಾನೆ, ನನಗೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಸಬ್ ಜಗೆ ಪೆ ಹರಾ ರಂಗ್ ಲಗಾವು, ಹರಾ ರಂಗ್ ಲಗಾವು, ಅವ್ರ ವಕ್ಫ್ ಕಾ ಬೋರ್ಡ್ ಗಡಾವು. ಅವ್ರ ಅಪ್ಪಂದ ಜಮೀರ್ ನಿನ್ನ ಅಪ್ಪಂದ ಇದು ಯಾರ್ದಂತ ಹೇಳ್ತೀನಿ ನೀನು. ಈ ಕಾಂಗ್ರೆಸ್ ಸರ್ಕಾರ ಎಲ್ಲಿಯವರೆಗೆ ಇರ್ತದ ಅಲ್ಲಿಯವರೆಗೆ ದೇಶದ್ರೋಹಿ ಕೆಲಸ, ಸಮಾಜದ್ರೋಹಿ ಕೆಲಸ, ಹಿಂದೂ ವಿರೋಧಿ ಕೆಲಸವನ್ನು ಮಾಡ್ತದೆ. ಇವತ್ತು ಕೆಲವು ಪತ್ರಕರ್ತರು ಮನೆಗೆ ಬಂದಿದ್ರು, ಅವರು ಕೇಳಿದ್ರು, ಏನೋ ಮೈಸೂರದಲ್ಲಿ ಪರಮೇಶ್ವರರವರು ತಮ್ಮ ಕಾಂಗ್ರೆಸ್ ಖರೆ ಹೇಳ್ಯಾರ, ಯಾವಾಗಲೂ ಒಮ್ಮೊಮ್ಮೆ ಖರೆ ಹೇಳ್ತಾರ. ಅವ್ರಿಗೆ ಗೊತ್ತಾಗಿದೆ ನಮ್ಮ ಸರ್ಕಾರ ಬಹಳ ದಿವಸ ಉಳಿಯುವುದಿಲ್ಲ. ಯಾಕಂದ್ರೆ ಅಭಿವೃದ್ಧಿಗೆ ರೊಕ್ಕಿಲ್ಲ, ಶಾಸಕರು ಒಂದು ಪೂಜಾ ಮಾಡಿಲ್ಲ 2 ವರ್ಷದ ತನ, ಅಭಿವೃದ್ಧಿಗೆ ರೊಕ್ಕಿಲ್ಲ ಅಂದಮೇಲೆ ಮತ್ತು ಈ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಶಾಸಕರೇ ಬಂಡೆ ಹೇಳ್ತಾರೆ. ಇವತ್ತು ಭಾರತೀಯ ಜನತಾ ಪಾರ್ಟಿಯ ಸಭೆ ಇದು ಇದ್ರೂ ಸಹಿತ ಇದು ಕೇವಲ ಭಾರತೀಯ ಜನತಾ ಪಾರ್ಟಿಯ ಸಭೆ ಅಲ್ಲ, ಇದು ರೈತರ ಅನ್ಯಾಯ ಆಗಿದ್ದಕ್ಕಾಗಿ ವಿರೋಧವಾಗಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ನಮ್ಮ ಮಠಾಧೀಶರ ಮಠಗಳನ್ನು ವಕ್ಫ್ ಬೋರ್ಡಿಗೆ ತೆಗೆದುಕೊಂಡಾರ, ಅದಕ್ಕೆ ನಾವು ಜಮೀನುಗಳು ವಕ್ಫ್ ಬೋರ್ಡಿಗೆ ಬರ್ತಾ ಇದೆ, ಮಠಗಳು ನಮ್ಮ ವಕ್ಫ್ ಬೋರ್ಡ್ಗೆ ಬರ್ತಾ ಇದೆ, ನೋಟಿಸ್ ಕೊಡ್ತಾ ಇದ್ದಾರೆ. ಸಹಜವಾಗಿ ಸಾಧು ಸಂತರು ಮಠಾಧೀಶರು ಯಾವುದೇ ರಾಜಕೀಯ ಪಕ್ಷದ ವೇದಿಕೆಗೆ ಬರೋದಿಲ್ಲ. ಇವತ್ತು ಅವರು ಈ ವೇದಿಕೆಯ ಮೇಲೆ ಬಂದು ತಮ್ಮ ಉಪಸ್ಥಿತಿಯನ್ನು ತೋರಿಸಿ ಇದರ ವಿರುದ್ಧ ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾರೆ ಅಂತಂದ್ರೆ ಈ ವಕ್ಫ್ ಎಷ್ಟು ಅನ್ಯಾಯ ಮಾಡಿದೆ ಜನರಿಗೆ ಇದು ತೋರಿಸ್ತಾ ಇದೆ. ಇವತ್ತು ಜಿಲ್ಲಾಧಿಕಾರಿಗಳಿಗೆ ಕೇಳ್ತೀನಿ ನಾನು, ಜಿಲ್ಲಾಧಿಕಾರಿಗಳೇ, ನಿಮ್ಮ ಜಿಲ್ಲಾ ಆಡಳಿತದ ನಿಮ್ಮ ಪಹಣಿಯನ್ನು ತೆಗೆದು ನೋಡ್ರಿ, ನಿಮ್ಮ ಹೆಸರಲ್ಲೇ ಐತೋ ಅಥವಾ ವಕ್ಫ್ ಬೋರ್ಡ್ ಆಗಿದೆ ಅದು ನೋಡ್ಕೋರಿ. ಜಿಲ್ಲಾ ಪೊಲೀಸ್ ಅಧಿಕಾರಿಗಳೇ, ನಿಮ್ಮ ಆಫೀಸು ನಿಮ್ಮ ಹೆಸರಲ್ಲೇ ಐತೋ ವಕ್ಫ್ ಬೋರ್ಡದಲ್ಲೇ ಐತೋ ಅದು ನೋಡ್ಕೋರಿ. RSS ವಿಷಸರ್ಪಗಳು ಅಂತ ಖರ್ಗೆ ಅವರೇ, ನಿಮ್ಮ ಪಾರ್ಟಿಯಲ್ಲಿ ಎಷ್ಟು ಹೆಬ್ಬಾವುಗಳದಾವ ಗೊತ್ತದ ಏನು?
ಮೂಡಾ ಸೈಟ್ ನುಂಗಿದ ಹೆಬ್ಬಾವುಗಳದಾವ, ವಾಲ್ಮೀಕಿ ದುಡ್ಡು ನುಂಗಿದ ಹೆಬ್ಬಾವುಗಳದಾವ. ವಕ್ಫ್ ಬಗ್ಗೆ ವಿಚಾರ ಮಾಡ್ರಿ. ಬಿಜೆಪಿಗೆ ಸರ್ಪ ಅಂತ ಹೇಳ್ತೀರಿ. ಖರೆ ಅಂತಂದ್ರ ಖರ್ಗೆ ಅವ್ರಿಗೆ ಏನಾದರೂ ಮಾನ ಮರ್ಯಾದೆ ನಾಚಿಕೆ ಇದ್ದಿದ್ರೆ ಅವರು ಆ ಪಕ್ಷದ ಅಧ್ಯಕ್ಷರಾಗಿ ಉಳಿಬಾರ್ದು. ಎದಕ್ಕೆ ಹೇಳ್ತೀನಂತಂದ್ರೆ, ಯಾವ ಮುಸಲ್ಮಾನರು ರಜಾಕರು ಅವರ ಮನೆಯನ್ನು ಸುಟ್ಟು ಅವರ ತಾಯಿಗೆ ಜೀವಂತವಾಗಿ ಸುಟ್ಟರು, ಮುಸಲ್ಮಾನರು ಅವರ ತಂಗಿಗೆ ಜೀವಂತವಾಗಿ ಸುಟ್ಟರು. ಅಂಥ ಮುಸಲ್ಮಾನರಿಗೆ ಬೆಂಬಲ ಕೊಡ್ತಕ್ಕಂಥ ಈ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿಲ್ಲರಿ, ನಾಚಿಕೆ ಬರೋದಿಲ್ಲ ನಿಮಗೆ? ಬರೀ ಅಧ್ಯಕ್ಷ ಅಲ್ಲ, ನೀವು ಆ ಕಾಂಗ್ರೆಸ್ ಪಕ್ಷಕ್ಕೂ ಹೋಗಬಾರ್ದು. ಎಷ್ಟು ಓಲೈಸ್ತೀರಿ ನೀವು? ಈ ದೇಶ ಏನು ಅವ್ರಿಗೆ ಒತ್ತಿ ಕೊಟ್ಟು ಹೋಗ್ಬೇಕಂತ ಮಾಡಿರಿ ಮುಸಲ್ಮಾನರಿಗೆ? ಇದು ಕಿರಿಕಿರಿ ಕಡಿತನ ತಪ್ಪಂಗಿಲ್ಲ ಇದು ನಮಗೆ.
ಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ವೇದಿಕೆಯ ಮೇಲೆ ಆಸೀನರಾಗಿರತಕ್ಕಂತಹ ವಿಭೂತಿ ಪುರುಷರನ್ನ, ಪದಾಧಿಕಾರಿಗಳನ್ನ ಹಾಗೂ ರೈತ ಬಾಂಧವರನ್ನ ನಮಸ್ಕರಿಸಿ, ಈ ಹೋರಾಟ ಅವಶ್ಯವಾಗಿ ಒಂದು ಊರಲ್ಲ, ಮನೆ ಮನೆ
ಕರ್ನಾಟಕ ಘಟಕ ಕೊಟ್ಟಂತ ಕರೆ ಮೇರೆಗೆ ಇವತ್ತು ಇಲ್ಲಿ ನಡೆಯುತ್ತಿರುವಂತಹ ನಮ್ಮ.
ಮಠಗಳಲ್ಲೂ ಕೂಡ 50,000ಕ್ಕಿಂತ ಹೆಚ್ಚು ಉಚಿತವಾದ ಅನ್ನ ದಾಸೋಹ ಪ್ರತಿ ದಿವಸ ಆಗ್ತಾ ಇದೆ. ಯಾವ ಚರ್ಚ್ನಲ್ಲಿ, ಯಾವ ಮಸೀದಿಯಲ್ಲಿ ಅನ್ನ ದಾಸೋಹ ಆಗತ್ತೆ ಇದನ್ನು ಹೇಳಿ. ಹಾಗಾಗಿ ಇಂತಹ ದೇವಾಲಯಗಳನ್ನ ನಾವು ಬಿಟ್ಟು ಕೊಟ್ರೆ ಇವತ್ತು ದೇಶ ಪೂರ್ತಿ ನಾಶವಾಗುವಂತಹದ್ರಲ್ಲಿ ಯಾವ ಎರಡು ಮಾತಿಲ್ಲ. ಹಾಗಾಗಿ ನಾವು ನಮ್ಮ ರೈತರನ್ನು ಉಳಿಸ್ಕೊಳ್ಳೋಣ, ಪವಿತ್ರವಾದ ದೇವಾಲಯಗಳನ್ನು ಉಳಿಸ್ಕೊಳ್ಳೋಣ. ಇವತ್ತಿಗೂ ಕೂಡ ಮಂತ್ರಾಲಯ, ತಿರುಪತಿ, ಸುಬ್ರಹ್ಮಣ್ಯ ಧರ್ಮ ನ್ಯಾಯ ಸಿಗೋದಕ್ಕೆ ಸಾಧ್ಯವಿದೆ. ಈ ಭೂಮಿ ಇದು ರೈತನ ಹಕ್ಕು, ಈ ದೇವಸ್ಥಾನ ಈ ಭೂಮಿಯ ಹಕ್ಕು. ಇದನ್ನ ಯಾರಿಂದಲೂ ಕೂಡ ಕಸಿದುಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ರೈತನನ್ನ ನಮ್ಮ ದೇಶ ಕರೆದದ್ದು ಅನ್ನದಾತ ಅಂತ ಹೇಳಿ. ಅನ್ನದಾತನಿಗೆ ಕನ್ನ ಹಾಕಿದರೆ ಯಾರು ಅದನ್ನ ಮಾಡಿದ್ದಾರೋ ಆ ವಕ್ಫ್ ಕಮಿಟಿಯವರಿಗೆ ಎಂದಿಗೂ ಕೂಡ ಜಯವಾಗೋದಕ್ಕೆ ಸಾಧ್ಯವೇ ಇಲ್ಲ. ಆಗ್ತಾನೆ ನಾರಾಯಣ ಸಾಹೇಬ್ ಬಾಂಡ್ಗೆ ಅವರು ಹೇಳಿದ ಹಾಗೆ ಈ ಪಕ್ಷ ಬೀಳೋದಕ್ಕೆ ಇನ್ನೇನು ತಡ ಇಲ್ಲ ಅನ್ನೋದ್ರಲ್ಲಿ ಎರಡು ಮಾತೇ ಇಲ್ಲ.
ನೋಡಿ ಭಾರತೀಯರೇ, ನೋಡಿ ಅಣ್ಣ ತಮ್ಮಂದಿರೇ, ನೋಡಿ ನಮ್ಮ ಬಾಂಧವರೇ, ನಮ್ಮ ದೇಶದ ಧ್ವಜ ಇದೆ. ಆ ಧ್ವಜದಲ್ಲಿ ಏನಿದೆ? ಒಬ್ಬರಿಗೋಸ್ಕರವಾಗಿ ಒಂದು ಬಣ್ಣ, ಇನ್ನೊಬ್ಬರಿಗೋಸ್ಕರವಾಗಿ ಇನ್ನೊಂದು ಬಣ್ಣ, ನಮಗೋಸ್ಕರವಾಗಿ ಮಾತ್ರ ಕೇವಲ ಕೇಸರಿ ಬಣ್ಣ. ಅಂದಮೇಲೆ ಇನ್ನೆರಡು ಬಣ್ಣ ಯಾರಿಗೋಸ್ಕರ ಇದೆ? ಹಸಿರು ಬಣ್ಣ ಯಾರಿಗೋಸ್ಕರ ಇದೆ? ಬಿಳಿ ಬಣ್ಣ ಯಾರಿಗೋಸ್ಕರ ಇದೆ? ಅವತ್ತಿನಿಂದ ಇವತ್ತಿನ ತನಕ ನೆಹರು ಅವರನ್ನು ಹಿಡಿದುಕೊಂಡು ಮನಮೋಹನ್ ಸಿಂಗ್ ತನಕ ಈ ವಕ್ಫ್ ಬೋರ್ಡ್ ಏನು ಮಾಡಿದೆ? ಅನ್ಯಾಯವನ್ನ ಈ ದೇಶಕ್ಕೆ ಮಾಡಿದೆ, ರೈತರಿಗೆ ಮಾಡಿದೆ, ದೇವಸ್ಥಾನಗಳಿಗೆ ಮಾಡಿದೆ. ಹಾಗಾಗಿ ಇನ್ನೇನು ಇದಕ್ಕೆ ಉಳಿಗಾಲ ಇಲ್ಲ. ಪುರಾಣ ಕಾಲದಲ್ಲಿ ನೋಡ್ತೇವೆ, ಹಿರಣ್ಯಾಕ್ಷ, ಹಿರಣ್ಯಕಶಿಪು, ಕಂಸ, ರಾವಣ ಎಷ್ಟೇ ಉರಿದಾಡಿದ್ರು ಕೂಡ ಕೊನೆಗೆ ಅವರ ನಾಶ ಆಯಿತು. ಹಾಗೆ ನಾಶ ಅನ್ನೋದು ಖಂಡಿತವಾಗಿಯೂ ಕೂಡ ಆಗತ್ತೆ ಬಂಧುಗಳೇ. ಅದೇ ರೀತಿಯಾಗಿ ನಮ್ಮ ರೈತ ಬಂಧುಗಳು ಅವರಿಗೆ ಅನ್ಯಾಯ ಆಯಿತು ಅಂದ್ರೆ ಆ ರಾಮದೇವರು ಕ್ಷಮೆ ಮಾಡುವುದಿಲ್ಲ, ಆ ಭೂತಾಯಿ ಕ್ಷಮೆ ಮಾಡುವುದಿಲ್ಲ. ಹಾಗಾಗಿ ರೈತರಿಗೆ ನ್ಯಾಯ ಸಿಕ್ಕೇ ಸಿಗಬೇಕು, ಅವರ ಭೂಮಿ ಅವರ ಪಾಲಾಗಬೇಕು. ಇದು ಬೇರೆ.
ಇವತ್ತಿನ ದಿವಸ ಬಾಗಲಕೋಟ್ ನಗರದಲ್ಲಿ ನಮ್ಮ ಭೂಮಿ ನಮ್ಮ ಹಕ್ಕು ಈ ಒಂದು ಶೀರ್ಷಿಕೆಯ ಅಡಿಯಲ್ಲಿ ನಡೆದಿರ್ತಕ್ಕಂಥ ಈ ಭಾರತೀಯ ಜನತಾ ಪಾರ್ಟಿ ಬಾಗಲಕೋಟ್ ಇದರ ನೇತೃತ್ವದಲ್ಲಿ ವಕ್ಫ್ ಬಗ್ಗೆ ನಡೆಸಿರ್ತಕ್ಕಂಥ ಧರಣಿಯಲ್ಲಿ ವಿರಾಜಮಾನರಾಗಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರ ಪಾದದಲ್ಲಿ ಭಕ್ತಿಪೂರ್ವಕ ನಮಸ್ಕಾರ ಮಾಡಿ, ಬಾಗಲಕೋಟ್ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರು ಆತ್ಮೀಯರಾಗಿರ್ತಕ್ಕಂಥ ಮಾನ್ಯ ಶಾಂತಗೌಡ ಪಾಟೀಲ್ರವರೇ, ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂಥ ಮಾನ್ಯ ನಾರಾಯಣ ಸಾಹೇಬ್ ಬಾಂಡ್ಗೇರವರೇ, ಶಾಸಕರಾಗಿರ್ತಕ್ಕಂಥ ಮಾನ್ಯ ಸಿದ್ದು ಸೌದಿರವರೇ, ಹಿಂದಿನ ಚೇರ್ಮನ್ ಆಗಿರ್ತಕ್ಕಂಥ ಮಾನ್ಯ ವೀರಣ್ಣ ಚರಂತಿಮಠರವರೇ, ರಾಜ್ಯ ಮಹಿಳಾ ಉಪಾಧ್ಯಕ್ಷರಾಗಿರ್ತಕ್ಕ ಮೂಗ್ನೂರವರೇ, ಅವರಿವರೆನ್ನದೇ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ಪಕ್ಷದ ಎಲ್ಲ ಪದಾಧಿಕಾರಿಗಳೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳೇ, ಹಿರಿಯರೇ, ರೈತ ಬಂಧುಗಳೇ, ಸಚಿವರಾಗಿರ್ತಕ್ಕಂಥ ಮಾನ್ಯ ಜಮೀರ್ ಅಹ್ಮದ್ ಅವರ ಮೂಲಕ ಕರ್ನಾಟಕ ರಾಜ್ಯದಲ್ಲಿ ವಕ್ಫ್ ಅದಾಲತ್ ನಡೆಸಬೇಕು, ಏನು ರೈತರ ಮಠಮಾನ್ಯಗಳ ಸಾರ್ವಜನಿಕರ ಆಸ್ತಿಯಲ್ಲಿರ್ತಕ್ಕ ವಕ್ಫ್ಗೆ ರಿಜಿಸ್ಟರ್ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ನೋಟಿಸನ್ನು ಕೊಡಲಿಕ್ಕೆ ಪ್ರಾರಂಭ ಮಾಡಿದರು. ಇದರ ಹಿಂದಿನ ಉದ್ದೇಶ ಏನು ಅಂತ ಹೇಳಿದ್ರೆ, ಈ ವಕ್ಫ್ ಬೋರ್ಡ್ ರಚನೆ ಆದಮೇಲೆ 1995ನೇ ಇಸ್ವಿನಲ್ಲಿ ಅದಕ್ಕೆ ಕೆಲವು ಅಮೆಂಡ್ಮೆಂಟ್ಗಳಾದವು. ಆ ಒಂದು ಸಂದರ್ಭದಲ್ಲಿ ವಕ್ಫ್ ಮಂಡಳಿಗೆ ಹೆಚ್ಚು ಅಧಿಕಾರವನ್ನು ಕೊಟ್ಟು ಜಮೀನನ್ನು ಬೇರೆ ಬೇರೆ ಸಾರ್ವಜನಿಕ ಪ್ರಮುಖ ಆಸ್ತಿಗಳನ್ನು ಇವತ್ತು ವಕ್ಫ್ ಹೆಸರನ್ನು ಸೇರಿಸಲಿಕ್ಕೆ ಒಂದು ದೊಡ್ಡ ಅವಕಾಶ ಸಿಕ್ಕಿತು. 2095ನೇ ಇಸ್ವಿನಲ್ಲಿ 1990 ಆ ಒಂದು ಮಸೂದೆಯಿಂದ ಅವರಿಗೆ ಸಿಕ್ಕ ಅಧಿಕಾರವನ್ನು
ಕರ್ನಾಟಕ ಘಟಕ ಕೊಟ್ಟಂತ ಕರೆ ಮೇರೆಗೆ ಇವತ್ತು ಇಲ್ಲಿ ನಡೆಯುತ್ತಿರುವಂತಹ ನಮ್ಮ
ಇದ್ದಿರ್ತಕ್ಕಂಥ ಆಸ್ತಿಗಳ ದುಪ್ಪಟ್ಟು ಇವತ್ತು ವಕ್ಫ್ ಮಂಡಳಿಗೆ ಸೇರಿಕೊಂಡಿವೆ. ತಾವೆಲ್ಲ ಗಮನಿಸಿದ್ರಿ ಅಂತ ನಾನು ತಿಳ್ಕೊಂಡು, ಹೀಗೆ ಆ ಒಂದು ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಳ್ಳೋದಷ್ಟೇ ಅಲ್ಲ, ಏನು ವಕ್ಫ್ ಮಂಡಳಿಯ ಚೇರ್ಮನ್ರು, ವಕ್ಫ್ ಮಂಡಳಿ ಇರ್ತಕ್ಕಂಥ ನಿರ್ದೇಶಕ ಮಂಡಳಿರವರು ಏನು ವಕ್ಫ್ ಮೂಲಕ ಆಚರಣೆಗೆ ಹಾಗೆ ಬಡವರ ಹಿತಕ್ಕಾಗಿ ಕೊಟ್ಟಿರ್ತಕ್ಕಂಥ ಆಸ್ತಿ ಪಾಸ್ತಿಗಳನ್ನು ಇವತ್ತು ತಾವೇ ಸ್ವತಃ ದುರುಪಯೋಗ ಮಾಡಿಕೊಂಡು ತಮಗೆ ಬೇಕಾಬಿಟ್ಟಿ ಎಲ್ಲ ಆಸ್ತಿಗಳನ್ನು ಹಂಚಿಕೊಂಡು ಇವತ್ತೇನು ಮುಸಲ್ಮಾನ್ ಬಾಂಧವರ ಪ್ರಮುಖರು ನೇತಾರ ಅಂತ ಹೇಳ್ತಿದ್ದಾರೆ, ಅವರೇ ಆ ಭೂಮಿಯ ಲಾಭವನ್ನು, ಆ ಆಸ್ತಿ ಲಾಭವನ್ನು ಪಡೀತಿದ್ದಾರೆ. ನಾನು ಹೆಚ್ಚು ವಿಚಾರಗಳನ್ನು ಹೇಳಲಿಕ್ಕೆ ಬಯಸೋದಿಲ್ಲ. ಇವತ್ತು ಅವರು ದುರುಪಯೋಗ ಪಡಿಸಿಕೊಂಡಿರ್ತಕ್ಕಂಥ ಸಾಕಷ್ಟು ಪ್ರಕರಣಗಳು, ವ್ಯಾಜ್ಯಗಳು ಇವತ್ತು ಕೋರ್ಟ್ನಲ್ಲಿವೆ. ಎಲ್ಲರಿಗೂ ಕೂಡ ಗೊತ್ತಾಗಿದೆ. ಇವತ್ತು ಏನು ಬಡವರಿಗೆ ದೇವರ ಮೇಲೆ, ದೇವರ ಹೆಸರ ಮೇಲೆ ಇಟ್ಟಿರ್ತಕ್ಕಂಥ ಆಸ್ತಿಯನ್ನು ಇವರೇನು ಶ್ರೀಮಂತರು, ಅಧಿಕಾರದಲ್ಲಿದ್ದವರು ಕಬಳಿಸ್ಲಿಕ್ಕೆ ಹತ್ತಿದ ಮೇಲೆ.